ಪ್ರೀತಿಯ ವಿದ್ಯಾರ್ಥಿಗಳೇ, ಪದ್ಯಪಾಠ ಎರಡು ಹೊಸ ಹಾಡು ಶ್ರೀ ಕಯ್ಯಾರ ಕೆ ಕಿಞ್ಞಣ್ಣ ಕಿಞ್ಞಣ್ಣ ರೈ ಅವರು ಬರೆದಿರುವಂತಹ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಕಯ್ಯಾರ ಕಿಞ್ಞಣ್ಣ ರೈ ಅವರ ಕವಿ ಪರಿಚಯ. ಶ್ರೀ ಕಯ್ಯಾರ ಕಿಞ್ಞಣ್ಣ ರೈ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಾಸರಗೋಡು ಜಿಲ್ಲೆಯ ಕಯ್ಯಾರ ಗ್ರಾಮದಲ್ಲಿ ಜನಿಸಿದರು. ಇವರು ಶತಮಾನದ ಗಾನ, ಶ್ರೀಮುಖ, ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ, ಗಂಧವತಿ ಕವನ, ವಿರಾಗಿಣಿ ಎಂಬ ನಾಟಕ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿಯು ಎಂತಹ ಹಾಡು ಹಾಡಬೇಕೆಂದು ಬಯಸುವರು? ಉತ್ತರ, ಕವಿಯು ನವಭಾವ, ನವಜೀವನ, ನವಶಕ್ತಿಯನ್ನು ತುಂಬಿಸುವ ಹಾಡನ್ನು ಹಾಡಬೇಕೆಂದು ಬಯಸುವರು. ಪ್ರಶ್ನೆ ಎರಡು, ವೀರಧ್ವನಿ ಹೇಗೆ ಏರಬೇಕು? ಉತ್ತರ, ವೀರಧ್ವನಿ ತೀವ್ರತರವಾಗಿ ಗಂಭೀರ ಭಾವನೆಯ ತೆರೆಯು ಹರಡುವಂತೆ ಏರಬೇಕು. ಪ್ರಶ್ನೆ ಮೂರು, ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಉತ್ತರ, ಕಡಿದೊಗೆಯಬೇಕಾದ ಪಾಶಗಳು ಜಾತಿ, ಕುಲ, ಮತ, ಧರ್ಮಗಳು. ಪ್ರಶ್ನೆ ನಾಲ್ಕು, ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು? ಉತ್ತರ, ಹಾಡು ನುಡಿಗುಂಡುಗಳು ಭಯದ ಬೆನ್ನಟ್ಟಬೇಕು. ಪ್ರಶ್ನೆ ಐದು, ಭಾನುಭುವಿ ಯಾವುದರಿಂದ ಬೆಳಗಬೇಕು? ಉತ್ತರ, ಭಾನುಭುವಿ ಜಡನಿದ್ರೆಯು ಸಿಡಿದೆದ್ದು ವೀರತನದ ಅಟ್ಟಹಾಸದಿಂದ ಬೆಳಗಬೇಕು. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕವಿ ಎಂಥ ಹಾಡನ್ನು ಹಾಡಿದಾಗ ವೀರಧ್ವನಿ ಏರಬೇಕು ಎಂದು ಬಯಸುತ್ತಾನೆ? ಉತ್ತರ, ಹೊಸ ಭಾವನೆ, ಹೊಸ ಜೀವನ, ಹೊಸ ಶಕ್ತಿಯನ್ನು ತುಂಬುವಂತಹ ಹಾಡನ್ನು ಹಾಡುವಾಗ ತೀವ್ರತರವಾದ ಗಂಭೀರ ಭಾವನೆಯ ತೆರೆಯು ಹರಡಿ ವೀರಧ್ವನಿ ಮೊಳಗಬೇಕು ಎಂದು ಕವಿ ಬಯಸುತ್ತಾನೆ. ಪ್ರಶ್ನೆ ಎರಡು, ಕವಿ ಎಂಥ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾನೆ? ಉತ್ತರ, ಜಾತಿ, ಕುಲ, ಮತ, ಧರ್ಮಗಳ ಬಂಧನವನ್ನು ಕಡಿದು ಒಗೆದು ಎದೆ ಹಿಗ್ಗುವಂತಹ ಹಾಡನ್ನು ಹಾಡಬೇಕು. ಯುಗಗಳು ಉರುಳಿದರೂ ಲೋಕದೊಳಗೆ ಜಾತ್ಯತೀತ ಮನೋಭಾವದ ಹಾಡು ಗುಡುಗಬೇಕು ಎಂದು ಕವಿ ಆಶಿಸುತ್ತಾನೆ. ಪ್ರಶ್ನೆ ಮೂರು, ಎಂಥ ಹಾಡಿನ ಮಾರ್ದನಿಗಳೇಳಬೇಕು? ಕ್ರಾಂತಿ ಕಿಡಿ ಹೇಗೆ ಕೆರಳಬೇಕು? ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ಉತ್ತರ, ಭೂಮಿಯ ಅಂತರಾಳದಲ್ಲಿ, ಆಕಾಶ ಚಕ್ರಗೋಳದಲ್ಲಿ ಗಂಡೆದೆಯ ಗರ್ಜನೆಯ ಮೂವತ್ತು ಮೂರು ಕೋಟಿ ಜನರ ಹಿಂಪಾದ ಧ್ವನಿ ಬೆರೆತ ಹಾಡಿನ ಮಾರ್ದನಿಗಳೇಳಬೇಕು. ನಡತೆ ಮಾತುಗಳ ಎಡೆಯಲ್ಲಿ, ಪಾದಗಳ ನಡಿಗೆಯಲ್ಲಿ ಕ್ರಾಂತಿಯ ಕಿಡಿಯು ಕೆರಳಬೇಕು. ಮುಂಚಿನ ಹಾಡು ಹೀಗಿಲ್ಲ, ವೀರತನದ ಭರವಸೆ ಹಾಡು, ಆದ್ದರಿಂದ ಇದು ಹೊಸತಾಗಿದೆ ಎಂದು ಕವಿ ಹೇಳಿದ್ದಾರೆ. ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಹೊಸ ಭಾವನೆಯ, ಹೊಸ ಜೀವನ, ಹೊಸ ಶಕ್ತಿಯನ್ನು ತುಂಬುವಂತಹ ಹಾಡನ್ನು ಒಮ್ಮೆ ಹಾಡಬೇಕು. ತೀವ್ರತರವಾದ ಗಂಭೀರ ಭಾವನೆಯ ತೆರೆಯು ಹರಡಿ ವೀರಧ್ವನಿ ಮೊಳಗಬೇಕು. ಜಾತಿ ಕುಲ ಮತಧರ್ಮಗಳ ಬಂಧನವನ್ನು ಕಿತ್ತುಹಾಕಿ ಎದೆಯುಬ್ಬಿಸಿ ಹಾಡಬೇಕು. ಯುಗಗಳು ಉರುಳಿದರೂ ಲೋಕಲೋಕದೊಳಗೆ ಜಾತ್ಯತೀತ ಮನೋಭಾವದ ಹಾಡು ಗುಡುಗಿನಂತೆ ಮೊಳಗಬೇಕು. ಉನ್ನತವಾದ ಹಿರಿಮೆಯ ಹಿಮಾಲಯ ಪರ್ವತದ ಶಿಖರವನ್ನು ಹತ್ತಿ ಅಲ್ಲಿ ಹಾಡನ್ನು ಹಾಡಬೇಕು. ಹಾಡಿನ ನುಡಿಗುಂಡುಗಳು ಹಾರಿ ಹತ್ತು ದಿಕ್ಕುಗಳಲ್ಲಿ ಭಯದ ಬೆನ್ನನ್ನು ಅಟ್ಟಬೇಕು. ಗಂಡೆದೆಯ ಧೈರ್ಯದ ಗರ್ಜನೆಗೆ ಮೂವತ್ತು ಮೂರು ಕೋಟಿ ಜನರು ತಮ್ಮ ಹಿಂಪಾದ ಧ್ವನಿಯನ್ನು ಬೆರೆಸಬೇಕು. ಭೂಮಿಯ ಅಂತರಾಳದಲ್ಲಿ, ಆಕಾಶ ಚಕ್ರಗೋಳದಲ್ಲಿ ಅಂದರೆ ವಿಶ್ವದಲ್ಲಿ ಪ್ರತಿಧ್ವನಿಯು ಮೊಳ ಧ್ವನಿಸಬೇಕು. ಜಡವಾದ ನಿದ್ರೆಯಿಂದ ಸಿಡಿದೆದ್ದು ವೀರತನದ ಅಟ್ಟಹಾಸದಲ್ಲಿ ಆಕಾಶ ಭೂಮಿ ಪ್ರಕಾಶಿಸಬೇಕು. ನಡತೆ ಮಾತುಗಳ ಎಡೆಗಳಲ್ಲಿ, ಪದತಾಳ ಗತಿಯಲ್ಲಿ ಕ್ರಾಂತಿಯ ಕಿಡಿಯು ಕೆರಳಬೇಕು. ಜಯ ಜನನಿ ತಲೆ ಎತ್ತಿ ವೀರತನದ ಭರವಸೆಯಿಂದ ಹೊಸ ಹಾಡನ್ನು ಕೇಳಿ ನೋಡು. ಅಂದಿನ ಹಾಡು ಅಂದಿನ ಪಾಡು ಮುಗಿದಿದೆ, ಮುಂದಿನದು ಹೀಗಿಲ್ಲ, ಇದೇ ಮೊದಲು ಹೊಸದಾಗಿ ಹೊಸದಾದ ಹಾಡು. ಕೊಟ್ಟಿರುವ ವಾಕ್ಯಗಳ ಸಂದರ್ಭೋಚಿತ ಸ್ವಾರಸ್ಯವನ್ನು ಬರೆಯಿರಿ. ಪ್ರಶ್ನೆ ಒಂದು, ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಶ್ರೀ ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕೃತಿಯಿಂದ ಆಯ್ದ ಹೊಸ ಹಾಡು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಹೊಸದಾದ ಭಾವ, ಜೀವನ, ಶಕ್ತಿ ತುಂಬಿಸುವ ಹಾಡನ್ನು ಹಾಡಬೇಕು. ಅದು ತೀವ್ರತರವಾದ ಗಂಭೀರ ಭಾವನೆಯ ತೆರೆಯನ್ನು ಹರಡಿ ವೀರಧ್ವನಿಯು ಏರಬೇಕು ಎಂದು ಕವಿಗಳು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಬದುಕಿಗೆ ಹೊಸ ತಿರುವನ್ನು ನೀಡಬಲ್ಲ ಭಾವ ತೀವ್ರತೆಯಿಂದ ಕೂಡಿದ ವೀರಧ್ವನಿಯ ಹಾಡನ್ನು ಹಾಡಬೇಕು ಎಂಬುದನ್ನು ಕವಿಗಳು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತಾರೆ.
ಸಂದರ್ಭ ಎರಡು. ಯುಗಯುಗಗಳಾಚೆಯಲ್ಲಿ ಲೋಕಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಶ್ರೀ ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕೃತಿಯಿಂದ ಆಯ್ದ ಹೊಸಹಾಡು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಜಾತಿ ಕುಲ ಮತ ಧರ್ಮಗಳ ಬಂಧನವನ್ನು ಕಳಚಿ ಜಾತ್ಯತೀತ ಮನೋಭಾವದಿಂದ ಕೂಡಿ ಕಾಲಾತೀತವಾಗಿ ಲೋಕದ ಜನರ ಮೌಢ್ಯತೆಯನ್ನು ಕಿತ್ತೊಗೆಯುವಂತಹ ಗುಡುಗಿನಂತಹ ಹಾಡು ಹೊರಹೊಮ್ಮಬೇಕು ಎಂದು ಕವಿಗಳು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಲೋಕದ ಜನರಲ್ಲಿ ಕಾಲಾತೀತವಾಗಿ ಜಾತ್ಯತೀತ ಮನೋಭಾವ ಮೊಳಗಬೇಕು ಎಂಬುದನ್ನು ಕವಿಗಳು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತಾರೆ. ಸಂದರ್ಭ ಮೂರು. ಜಡನಿದ್ರೆ ಸಿಡಿದೆದ್ದ ವೀರಹಟ್ಟಹಾಸದಲ್ಲಿ ಭಾನುಭುವಿ ಬೆಳಗಬೇಕು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಶ್ರೀ ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕೃತಿಯಿಂದ ಆಯ್ದ ಹೊಸ ಹಾಡು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಭೂಮಿಯ ಅಂತರಾಳದಲ್ಲಿ ಆಕಾಶದಲ್ಲಿ ಹಾಡಿನ ಪ್ರತಿಧ್ವನಿ ಮೊಳಗಬೇಕು. ಸೋಮಾರಿತನವು ತೊಲಗಿ ವೀರ ಅಟ್ಟಹಾಸದಲ್ಲಿ ಸಿಡಿದೆದ್ದು ಹಾಡಿನ ಧ್ವನಿಯು ಭಾನುಭುವಿಗಳಲ್ಲಿ ಬೆಳಗಬೇಕೆಂದು ಕವಿಗಳು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಲೋಕದ ಜನರ ಸೋಮಾರಿತನ ತೊಲಗಿ ದೇಶಕ್ಕಾಗಿ ದುಡಿಯುವ ವೀರತನ ಮೆರೆಯಬೇಕು ಎಂಬುದನ್ನು ಕವಿಗಳು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತಾರೆ. ನಡೆನುಡಿಗಳೆಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಶ್ರೀ ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕೃತಿಯಿಂದ ಆಯ್ದ ಹೊಸ ಹಾಡು ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಸೋಮಾರಿತನ ಮತ್ತು ನಿದ್ದೆಯಿಂದ ಎಚ್ಚರಗೊಳ್ಳಬೇಕು. ವೀರತನದ ಹಾಡು ಆಕಾಶ ಭೂಮಿಗಳಲ್ಲಿ ಮೊಳಗಬೇಕು. ನಡೆನುಡಿಗಳಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಎಂದು ಕವಿಗಳು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಲೋಕದ ಜನರಲ್ಲಿ ನಡೆಗೆ ತಕ್ಕ ನುಡಿ, ನುಡಿಗೆ ತಕ್ಕ ನಡೆ ಇರುವ ಕ್ರಾಂತಿಕಾರಕ ಮನೋಭಾವನೆ ಚಿಮ್ಮಬೇಕು ಎಂಬುದನ್ನು ಕವಿಗಳು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತಾರೆ. ಸಂದರ್ಭ ಐದು. ಇದೋ ಮೊದಲು ಮುನ್ನಿಲ್ಲ ಮುಗಿದುದಂದಿನ ಪಾಡು ಹೊಸತಿಂದು ಹೊಸತ ಹಾಡು. ಆಯ್ಕೆ. ಪ್ರಸ್ತುತ ವಾಕ್ಯವನ್ನು ಶ್ರೀ ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕೃತಿಯಿಂದ ಆಯ್ದ ಹೊಸ ಹಾಡು ಎಂಬ ಪದ್ಯಪಾಠದಿಂದ ಆರಿಸಿ ಆರಿಸಲಾಗಿದೆ.
ಸಂದರ್ಭ: ಹಿಂದಿನ ಪಾಡು ಮುಗಿದಿದೆ, ಹೊಸ ಭರವಸೆಯ ಹಾಡು ಇದೇ ಮೊದಲು ಮೊಳಗುತ್ತಿದೆ. ಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡನ್ನು ಕೇಳಿ ನೋಡು ಎಂದು ಕವಿಗಳು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಹಿಂದಿನ ಎಲ್ಲ ನೋವನ್ನು ಮರೆತು ನಾಡು ಕಟ್ಟುವಂತಹ ಹೊಸ ಭರವಸೆಯ ಹಾಡು ಮೊಳಗುತ್ತಿದೆ ಎಂಬುದನ್ನು ಕವಿಗಳು ಈ ಮಾತಿನ ಮೂಲಕ ಬಹು ಸ್ವಾರಸ್ಯಪೂರ್ಣವಾಗಿ ವರ್ಣಿಸುತ್ತಾರೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದ ಸಂಬಂಧಿಸಿ ನಾಲ್ಕನೆಯ ಪದವನ್ನು ಬರೆಯಿರಿ. ಒಂದು. ಧ್ವನಿ ದನಿ ಯುಗ ಡ್ಯಾಶ್ ಜುಗ. ಲೋಕಾಂತರ ಸವರ್ಣ ದೀರ್ಘ ಸಂಧಿ. ಅಂದರೆ ಲೋಕ ಆ ಬರುತ್ತೆ, ಅಂತರ ಆ ಬರುತ್ತೆ. ಪೂರ್ವಪದ ಉತ್ತರ ಪದ ಎರಡರಲ್ಲೂ ಕೂಡ ಆ ಸ್ವರಗಳೇ ಬಂದಿದೆ, ಅದು ಸವರ್ಣ ದೀರ್ಘ ಸಂಧಿ. ಅದೇ ಥರ ಉನ್ನತೋನ್ನತ ಬಿಡಿಸಿದಾಗ ಉನ್ನತ ಪ್ಲಸ್ ಉನ್ನತ, ಆಕಾರಕ್ಕೆ ಊಕಾರ ಬರ್ತಾ ಇದೆ, ಪ್ರಶ್ನೆಯಲ್ಲಿ ಓಕಾರ ಇದೆ, ಅದರಿಂದ ಇದು ಗುಣಸಂಧಿ. ಭಾನು ಆಕಾಶ, ಭಾನು ಸೂರ್ಯ, ಪುಲ್ಲಿ ಬಂದಾಗ ಅದನ್ನು ಸೂರ್ಯ ಅಂತ ಹೇಳಬೇಕಾಗುತ್ತೆ. ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರಶ್ನೆ ಒಂದು, ಹೊಸ ಹಾಡು ಪದ್ಯದ ಆಕಾರ ಗ್ರಂಥ ಡ್ಯಾಶ್. ಉತ್ತರ ಶತಮಾನದ ಗಾನ. ಪ್ರಶ್ನೆ ಎರಡು, ಹೊಸ ಹಾಡು ಪದ್ಯದ ಕವಿ ಡ್ಯಾಶ್. ಕಯ್ಯಾರ ಕಿಞ್ಞಣ್ಣ ರೈ. ಪ್ರಶ್ನೆ ಮೂರು, ಡ್ಯಾಶ್ ಶಿಖರವನ್ನೇರಿ ಹಾಡಲಿ ಗೊಣಗಬೇಕು. ಉನ್ನತೋನ್ನತ ಉತ್ತರ. ನಾಲ್ಕು, ಡ್ಯಾಶ್ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಪ್ರೀತಿಯ ವಿದ್ಯಾರ್ಥಿಗಳೇ, ಹೊಸ ಹಾಡು ಪದ್ಯದ ಸಾರಾಂಶವನ್ನು ಕೇಳಿದ್ರಿ, ನೋಟ್ಸ್ ಬರ್ಕೊಂಡು ಓದ್ತೀರಾ ಅಂತ ಭಾವಿಸ್ಕೋತೀನಿ. ಅರ್ಥ ಆಗಿದೆ ಅಂತ ತಿಳಿಸ್ಕೊ ತಿಳ್ಕೊತಾ ಕೊನೆಯದಾಗಿ ನಿಮಗೇನಾದ್ರು ಉಪಯೋಗಕ್ಕೆ ಬಂದಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ನೋಡಿದ್ದಕ್ಕೆ ಧನ್ಯವಾದಗಳು.